Hi hello friends, welcome back to my YouTube channel. Bigg Boss season ಲೆವೆನ್ಗೆ ಸಂಬಂಧಪಟ್ಟಂತೆ jiocinema ಹೊಸ ಅಪ್ಡೇಟ್ ಒಂದು ಬಂದಿದೆ. ಇನ್ನು ತುಂಬಾ ಜನ ನಾವು ಬಿಗ್ ಬಾಸ್ ಯಾವುದರಲ್ಲಿ ನೋಡಬೇಕು, ಹೇಗೆ ನೋಡಬೇಕು ಎಂದು ಚಿಂತೆ ಮಾಡುತ್ತಿದ್ದರು. ಸದ್ಯ ಈಗ ಕ್ಲಿಯರ್ ಆಗಿ ಜಿಯೋ ಅವರೇ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಪ್ಪ ವಿಷಯ ಅಂದರೆ, ನೀವು ಇನ್ನು ಮುಂದೆ ಜಿಯೋದಲ್ಲಿ ಬಿಗ್ ಬಾಸ್ನ ನೋಡಬೇಕು ಅಂದರೆ ದುಡ್ಡು ಕಟ್ಟಿ ನೋಡಬೇಕಾಗುತ್ತದೆ. ಹೌದು ವೀಕ್ಷಕರೇ, ಇನ್ನು ಪ್ರೀಮಿಯಂನಲ್ಲಿ ಎರಡು ಆಪ್ಷನ್ ಇದೆ. ಒಂದು ತಿಂಗಳಿಗೆ ಇಪ್ಪತ್ತೊಂಬತ್ತು ರು ಕಟ್ಟಬೇಕಾಗುತ್ತದೆ. ಇನ್ನೊಂದು ಆಪ್ಷನ್ ಫ್ಯಾಮಿಲಿ ಪ್ಯಾಕ್, ಇದರಲ್ಲಿ ಎಂಬತ್ತೊಂಬತ್ತು ರು ಕಟ್ಟಬೇಕಾಗುತ್ತದೆ. ಇನ್ನು ಎಂಬತ್ತೊಂಬತ್ತು ರೂಪಾಯಿ ಕಟ್ಟಿದರೆ ಇದರಲ್ಲಿ ನಾಲ್ಕು ಜನ ಶೇರ್ ಮಾಡಿಕೊಂಡು ನೋಡಬಹುದು. ಇನ್ನು ಈ ಎರಡು ಆಪ್ಷನ್ನು ಕೂಡ ಬೇಡ. ಇನ್ನು ನಾವು ಫ್ರೀಯಾಗಿ ನೋಡಬೇಕು ಅಂದರೆ ನಿಮ್ಮ ಹತ್ರ ಜಿಯೋ ಸಿಮ್ ಇದ್ದರೆ ಸಾಕು, ಜಿಯೋ ಸಿನಿಮಾನ ಇನ್ಸ್ಟಾಲ್ ಮಾಡಿಕೊಂಡು ಆರಾಮಾಗಿ ನೀವು ಫ್ರೀಯಾಗಿ ಬಿಗ್ ಬಾಸ್ ಅನ್ನು ನೋಡಬಹುದು. ಸ್ನೇಹಿತರೆ, ಇನ್ನು ನಾವು ಕೊಟ್ಟ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.